ನಮಸ್ತೆ friends, welcome to Suvarna Fashions. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಕಂಪ್ಯೂಟರ್ ಎಂಬ್ರಾಯ್ಡರಿ ರನ್ ಆಗ್ತಿರೋದು ತೋರಿಸ್ತಿದ್ದೀನಿ ನೋಡಿ. ಸಿಂಪಲ್ ಡಿಸೈನು, ಸಿಂಪಲ್ಲಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಇವರು ಒಂದು 5 ಬ್ಲೌಸಸ್ಸು ಕೊಟ್ಬಿಟ್ಟೋಗಿದ್ದಾರೆ. ಇದೂ ಸಹ ಇದೇ ಕಸ್ಟಮರ್ದೇ ವರ್ಕ್ ಆಗಿದೆ, ಅದಿನ್ನೂ ಕಟ್ ಮಾಡಬೇಕು ಈ ಬ್ಲೌಸನ್ನು. ಇನ್ನು ಇದು ಸಿಲ್ಕ್ ಸ್ಯಾರಿ. ಈ ಸ್ಯಾರಿಗೆ ಮ್ಯಾಚಿಂಗ್ ಬ್ಲೌಸು ಹಾಫ್ ಪಟ್ಟು ಕ್ಲಾತು. ಇದು ನನ್ನ ಹತ್ರನೇ ತೊಗೊಂಡಿದ್ದಾರೆ ಬ್ಲೌಸ್ ಪೀಸ್ ಇವರು. ವರ್ಕ್ ಮಾಡಬೇಕು. ಈ ಪರ್ಪಲ್ ಕಲರು ಅಷ್ಟೇ ವರ್ಕ್ ಮಾಡಬೇಕು. ಥ್ರೆಡ್ಸ್ ಎಲ್ಲ ಮ್ಯಾಚ್ ಮಾಡಿ ಇಟ್ಟಿದ್ದೀನಿ. ಈಗ ಮಷಿನಲ್ಲಿ ಒಂದು ವರ್ಕ್ ರನ್ ಆಗ್ತಿದೆ, ಅದಾದಮೇಲೆ ನೆಕ್ಸ್ಟು ಈ ಬ್ಲೌಸಸ್ ಎಲ್ಲ ಹಾಕಬೇಕು. ಈ ಬ್ಲೌಸು ಎಂಬ್ರಾಯ್ಡರಿ ಆಗಿದೆ, ಕಟ್ ಮಾಡಿ ಇಟ್ಟಿದ್ದೀನಿ, ಇದನ್ನ ಸ್ಟಿಚ್ ಮಾಡಬೇಕು. ಇದಿಷ್ಟು ಬ್ಲೌಸಸ್ಸು ಒಂದೇ ಮನೆಯವ್ರದ್ದು. ಇವ್ರದ್ದು ಇನ್ನೂ ತುಂಬ ಫ್ಯಾನ್ಸಿ ಬ್ಲೌಸಸ್ಸು ಇದೆ. ಇಲ್ಲೆಲ್ಲ ಲೈನಿಂಗ್ ಕಟ್ ಮಾಡಿ ಇಟ್ಟಿದ್ದೀನಿ ವರ್ಕ್ ಆಗ್ತಾ ಇರೋಂಥ ಬ್ಲೌಸ್ಗಳಿಗೆ. ಒಂದೇ ಅಳತೆ ಆಗಿರೋದ್ರಿಂದ ಒಂದೇ ಸಲನೇ ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇದು ಇನ್ನೊಂದು ಸಿಂಪಲ್ಲಾಗಿ ವರ್ಕ್ ಮಾಡಿರೋಂಥ ಬ್ಲೌಸು, ಸ್ಲೀವ್ಸು ಡಿಸೈನ್ ಇದು. ಕೆಳಗಡೆ ಬಾರ್ಡರ್ ಇದೆ, ಬಾರ್ಡರ್ಗೆ ಮೇಲೆ ಈ ರೀತಿ ಫ್ಲವರ್ ಕೊಟ್ಟಿದ್ದೀನಿ. ಬೋಟ್ ನೆಕ್ ಬ್ಲೌಸ್ ಇದು. ಬೋಟ್ ನೆಕ್ಗೆ ವರ್ಕ್ ಹಾಕಿದ್ದೀನಿ ನೋಡಿ. ಬ್ಯಾಕು ಬೋಟ್ ನೆಕ್ಕು, ಹಾಗೆಯೇ ಫ್ರಂಟು ಸಹ ಬೋಟ್ ನೆಕ್ಕು. ಹಾಗೆಯೇ ಇನ್ನೊಂದು ಬ್ಲೌಸು ಇದು ನೋಡಿ, ರೌಂಡ್ ನೆಕ್ಕಲ್ಲಿ ಇದು ವರ್ಕ್ ಮಾಡಿರೋಂಥ ಬ್ಲೌಸು. ಈ ಎರಡು ಬ್ಲೌಸು ಬೇರೆಯವ್ರದ್ದು, ನಾನು ಸ್ಟಿಚ್ಚಿಂಗ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಬರೀ ವರ್ಕ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಂದು ಕೊಟ್ಬಿಟ್ಟು ಹೋಗಿದ್ದಾರೆ. ಇದನ್ನು ಸಹ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಇದು ಸ್ಯಾರಿ ಕಲರ್ ಥ್ರೆಡ್ಡು ಮತ್ತು ಸ್ಯಾರಿಯಲ್ಲಿರುವಂಥ ಎರಡು ಕಲರ್ ಥ್ರೆಡನ್ನು ನಾನು ಯೂಸ್ ಮಾಡಿದ್ದೀನಿ ಇದು ವರ್ಕ್ ಹಾಕೋದಕ್ಕೋಸ್ಕರ. ಸ್ಲೀವ್ಸ್ಗೆ ನೋಡಿ ಈ ರೀತಿ ಬಾರ್ಡ್ರ್ ಮೇಲೆ ಫ್ಲವರ್ ಕೊಟ್ಟಿದ್ದೀನಿ. ಲೆಂತಿ ಸ್ಲೀವ್ಸು ಸ್ಟಿಚ್ ಮಾಡಿಕೊಂಡ್ರೂ ಚೆನ್ನಾಗಿ ಕಾಣುತ್ತೆ. ಕೆಳಗಡೆ ಬಾರ್ಡರ್ ಇರುತ್ತೆ, ಮೇಲ್ಗಡೆ ಈ ಮಧ್ಯದಲ್ಲಿ ಫ್ಲವರ್ ಬಂದಿರುತ್ತೆ, ಚೆನ್ನಾಗಿ ಕಾಣುತ್ತೆ. ಇದು ಸ್ಯಾರಿ ಪೀಸು ಗ್ರೀನ್ ಕಲರ್ ಇರೋದ್ರಿಂದ ನಾನು ಗ್ರೀನ್ ಥ್ರೆಡನ್ನು ಯೂಸ್ ಮಾಡಿದ್ದೀನಿ. ಇದು ಬ್ಯಾಕ್ ಹುಕ್ಸ್ ಬೇಕಾದ್ರೂ ಇಟ್ಕೊಳ್ಬೋದು, ಫ್ರಂಟ್ ಹುಕ್ಸ್ ಬೇಕಾದ್ರೂ ನಾವು ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಕಸ್ಟಮರ್ ಯಾವ ಥರ ಕೇಳ್ತಾರೆ ಆ ಥರ ಸ್ಟಿಚ್ ಮಾಡ್ಕೊಳ್ಬೋದು. ಇದು ಇನ್ನೊಂದು ಸಿಂಪಲ್ ಎಂಬ್ರಾಯ್ಡರಿ ವರ್ಕು ಆಗ್ತಾ ಇರೋದು. ಇದು ಬ್ಯಾಕ್ ಆಗಿದೆ, ಫ್ರಂಟ್ ಆಗಿದೆ. ಇನ್ನು ಸ್ಲೀವ್ಸ್ಗೆ ಇದು ವರ್ಕ್ ಮಾಡಬೇಕು.
ಈ ಸ್ಯಾರಿಯಲ್ಲಿ ಪರ್ಪಲ್ ಕಲರು ಮತ್ತು ಗೋಲ್ಡ್ ಕಲರ್ ಇದೆ. ಪರ್ಪಲ್ ಥ್ರೆಡ್ ಯೂಸ್ ಮಾಡಿದ್ದೀನಿ, ಆದರೆ ಅದು ಬ್ಲೌಸ್ ಪೀಸು ಪರ್ಪಲ್ ಕಲರ್ ಇರೋದ್ರಿಂದ ಎದ್ದು ಕಾಣ್ತಿಲ್ಲ ಅದು ಪರ್ಪಲ್ ಕಲರ್ ಥ್ರೆಡ್ಡು. ಡಿಸೈನ್ ಚೆನ್ನಾಗಿದೆ. ಇದು ಎಂಬ್ರಾಯ್ಡರಿ ವರ್ಕ್ ಜೊತೆಗೆ ಕೆಲವು ಸ್ಯಾರೀಸ್ಗಳಿಗೆ ಫಾಲ್ಸು ಜಿಗ್ಜಾಗ್ ಮಾಡಬೇಕಿತ್ತು. ಇದೆಲ್ಲ ಫಾಲ್ಸ್ ಹಾಕ್ತಾಯಿದ್ದೀನಿ ನಾನು ಕೆಲವು ಸ್ಯಾರಿಗಳಿಗೆ. ಇನ್ನು ಈ ಎಂಬ್ರಾಯ್ಡರಿ ಬ್ಲೌಸಸ್ ಬಿಟ್ಟು ಫ್ಯಾನ್ಸಿಯಾಗಿ ಸ್ಟಿಚ್ ಮಾಡೋವಂಥ ಬ್ಲೌಸಸ್ಸು ಸುಮಾರು ಒಂದು 15 ಬ್ಲೌಸ್ ತನಕ ಇದೆ. ಸ್ವಲ್ಪ ಫ್ಯಾನ್ಸಿಯಾಗಿ ಸ್ಟಿಚ್ ಮಾಡೋದು ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇನ್ನು ನೆಕ್ಸ್ಟು ಆ ಬ್ಲೌಸಸ್ ಎಲ್ಲ ಕಟ್ಟಿಂಗು ಆ್ಯಂಡ್ ಸ್ಟಿಚಿಂಗ್ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. Thanks for watching. Bye friends. Jai Shriram.